ಚಾಮರಾಜನಗರದ ಪರಿವೀಕ್ಷಣಾ ಮಂದಿರ ಐಬಿಯಲ್ಲಿ ಚಾಮರಾಜನಗರ ಜಿಲ್ಲಾ ಸಮಿತಿಯನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಏಕೀಕರಣ ಸಮಿತಿ ಅನೌನ್ಸ್ ಮಾಡಿದ್ದೀವಿ, ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದೀವಿ. ಜಿಲ್ಲಾ ಗೌರವಾಧ್ಯಕ್ಷರಾಗಿ ರಾಮಕೃಷ್ಣ ಅವರು ಕೊಳ್ಳೆಗಾಲದವರು ಸರ್ವಾನುಮತದಿಂದ ಆಯ್ಕೆಯಾಗಿದ್ದಾರೆ. ಜಿಲ್ಲಾಧ್ಯಕ್ಷರಾಗಿ ಗೌಡಹಳ್ಳಿ ಸೋಮಣ್ಣ ಅವರು ಸರ್ವಾನುಮತದಿಂದ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಮಹೇಶ್ ಉತ್ತುಂಗೆರೆ ಹುಂಡಿಯವರು, ಪ್ರಧಾನ ಕಾರ್ಯದರ್ಶಿಯಾಗಿ PG ಪಾಳ್ಯದ ಪ್ರಭುಸ್ವಾಮಿಯವರು, ಸಂಘಟನಾ ಕಾರ್ಯದರ್ಶಿಯಾಗಿ ಸಂತೋಷ್ ಕುಮಾರ್ ಅವರು ಚಾಮರಾಜನಗರ ತಾಲೂಕರವರು, ಹಸಿರು ಸೇನೆಯ ಪದಾಧಿಕಾರಿಗಳಾಗಿ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರಾಗಿ ಜಗದೀಶ್ ರವರು ಗುಂಡ್ಲುಪೇಟೆಯವರು, ಪ್ರಧಾನ ಕಾರ್ಯದರ್ಶಿಯಾಗಿ ಪವನ್ ರವರು ಹನೂರಿನ ಪವನ್ ರವರು ಹಾಗೂ ರಾಜ್ಯ ಸಮಿತಿಯ ಖಾಯಂ.